ಆಕಾಶವಾಣಿ.
ಖಾದಿಯ ಉಡುವವರ, ಪರದೇಶಿ ಅರಿಬಿ ಸುಡುವವರ, ಪಾರತಂತ್ರದಲ್ಲಿ ಇರದವರ, ನಾವು ಚಳವಳಿ ಮಾಡವರ.
ಕೇಳಿ ರೂಪಕ ಗರತಿಯ ಗೀತ ಗಾಯತ್ರಿ.
ರಾಟಿಯ ನೂಲವರ, ರಾಷ್ಟ್ರವ ಗೆದಿಬವರ, ಕೋಟ್ಯಾನು ಕೋಟಿ ರೂಪಾಯಿ ಉಳಿಸವರ, ನಾವು ಚಳವಳಿ ಮಾಡವರ.
ರಚನೆ ಮತ್ತು ನಿರ್ಮಾಣ ಡಾಕ್ಟರ್ ಅನುರಾಧ ಕಟ್ಟಿ.
ಉಪ್ಪನು ಮಾಡವರ, ಕಪ್ಪನು ಕೊಡದವರ, ತಪ್ಪದೆ ಸ್ವರಾಜ್ಯ ತರುವವರ, ನಾವು ಚಳುವಳಿ ಮಾಡವರ.
ನಮ್ಮ ದೇಶ ಭಾರತ ಸಂಸ್ಕೃತಿ, ಪರಂಪರೆ, ಸಂಪ್ರದಾಯ ಸಂಪದ್ಭರಿತ ನಾಡು. ಅಡಿಗಡಿಗೂ ಒಂದೊಂದು ಕಲೆ ವೈವಿಧ್ಯ, ನುಡಿ ನುಡಿಗೂ ಒಂದೊಂದು ಭಾಷೆ. ಅನಕ್ಷರಸ್ಥರ ಬೀಡಾದರೂ, ಪ್ರಗತಿ ಸಾಧನೆಗಾಗಿ ಸೆಣಸುತ್ತಿರುವ ನಾಡಾದರೂ ಭಾವವಿಪುಲತೆ, ಅಭಿವ್ಯಕ್ತಿ ಚಾತುರ್ಯಕ್ಕೇನೂ ಕೊರತೆಯಿಲ್ಲ. ನಾವು ಯಾವುದರಲ್ಲಿ, ಯಾವುದಕ್ಕಾಗಿ, ಯಾವುದರಿಂದ ಬದುಕುತ್ತೇವೆಯೋ ಅದು ಸಂಸ್ಕೃತಿ. ತಮ್ಮದೇ ಆದ ಜೀವನ ಬದುಕುತ್ತಾ ಹೃದಯಾಂತರಾಳದ ಭಾಷೆಯಲ್ಲಿ ಪರಸ್ಪರರು ಸುಖ ದುಃಖ ಹಂಚಿಕೊಳ್ಳುತ್ತಾ ಬಾಳುವೆ ನಡೆಸುವ ಜನ ಸಮುದಾಯದ ಭಾವನೆಯೇ ಜನಪದ ಸಂಸ್ಕೃತಿ.
ತಾವರಿಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ತಾವರಿಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿ ಮನಿಗೆ ಎರವಾದೆ ನಮ್ಮ ಕನ್ನಡ ಪ್ರೇಮದ ಜೊತೆ. ನಾ ಹುಟ್ಟಿ ನೀ ಮನಿಗೆ ಎರವಾದೆ ಹಡೆದವ್ವ, ನೀ ಕೊಟ್ಟ ಮನಿಗೆ ಹೆಸರಾದೆ ನಮ್ಮ ಕನ್ನಡ ಪ್ರೇಮದ ಜೊತೆ. ತಾಯಿ ಕಾಣದೆ ಜೀವ ತಾವುರಿ ಬಾವುರಿ, ತಾಯಿ ಕಾಣದೆ ಜೀವ ತಾವುರಿ ಬಾವುರಿ, ಬಾಳ ಬಿಸಿಲನ್ನ ಆವರೇ ನಮ್ಮ ಕನ್ನಡ ಪ್ರೇಮದ ಜೊತೆ.
ಬಾಳನೆ ಬಿಸಿಲನ್ನ ಆವರಿ ಹೂವಿನಂಗ ಬಾಡತಿನಿ ತಾಯಿ ಕರೆದೊಯ್ಯ ನಮ್ಮ ಕನ್ನಡ ಪ್ರೇಮದ ಜೊತೆ. ನನ್ನ ಅಂಗಳದಾಗ ಮಲ್ಲಿಗೆ ಗಿಡ ಹೊಟ್ಟಿ, ನನ್ನ ಅಂಗಳದಾಗ ಮಲ್ಲಿಗೆ ಗಿಡ ಹೊಟ್ಟಿ, ಜಲ್ಲಿಸಬ್ಯಾಡ ಗಿಣಿರಾಮ ನಮ್ಮ ಕನ್ನಡ ಪ್ರೇಮದ ಜೊತೆ. ಜಲ್ಲಿಸನಿ ಬ್ಯಾಡ ಗಿಣಿರಾಮ ನಿಮ್ಮಂತ ಬಾಲಕರೊಗ್ಯಾರ ಜಳಕಾಕ ನಮ್ಮ ಕನ್ನಡ ಪ್ರೇಮದ ಜೊತೆ. ಅಳುವ ಕಂದನ ತುಟೆಯೋ ಹವಳದ ಕುಡಿಯಂಗ, ಅಳುವ ಕಂದನ ತುಟೆಯೋ ಹವಳದ ಕುಡಿಯಂಗ, ಕುಡಿ ಹೊಬ್ಬ ಬೇವಿನ ಸಳಂಗ ನಮ್ಮ ಕನ್ನಡ ಪ್ರೇಮದ ಜೊತೆ.
ನಾಳೆ ಇಂದಿನ ಬಸಿರಲ್ಲಿ ಹುದುಗಿರುವಂತೆ ಇಂದು ನಿನ್ನೆಯ ಗರ್ಭದಿಂದ ಹೊರಹೊಮ್ಮಿದೆ ಎನ್ನುವುದನ್ನು ಮರೆಯುವಂತಿಲ್ಲ. ನಮ್ಮ ಭಾರತದ ಇತಿಹಾಸದಲ್ಲಿ ಎಂದೂ ಮರೆಯಲಾಗದ ಮಹತ್ವದ ಘಟನೆಯೆಂದರೆ ಸ್ವಾತಂತ್ರ್ಯ ಹೋರಾಟ.
ತಾಯಿ ಋಣವನ್ನು ತೀರಿಸುವುದು ಯಾವ ಜನ್ಮಕ್ಕೂ ಆಗದಯ್ಯ, ತಾಯಿ ಋಣವನ್ನು ತೀರಿಸುವುದು. ಬಡವನಿರಲಿ ಬಲ್ಲಿಪನಿರಲಿ, ಬಡವನಿರಲಿ ಬಲ್ಲಿಪನಿರಲಿ, ವೀರನಿರಲಿ ಸೂರನಿರಲಿ, ಬಡವನಿರಲಿ ಬಲ್ಲಿಪನಿರಲಿ, ವೀರನಿರಲಿ ಸೂರನಿರಲಿ, ನನ್ನ ಕಂದ ಎಂದು, ನನ್ನ ಕಂದ ಎಂದು ಹಾಡಿ ಹರಸಿದವಳೇ ತಾಯಿ. ತಾಯಿ ಋಣವನ್ನು ತೀರಿಸುವುದು ಯಾವ ಜನ್ಮಕ್ಕೂ ಆಗದಯ್ಯ, ತಾಯಿ ಋಣವನ್ನು ತೀರಿಸುವುದು. ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಜಗದಾಗ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಜಗದಾಗ, ತಾಯಿ ಋಣವ ತೀರಿಸೋದಕ್ಕೆ, ತಾಯಿ ಋಣವ ತೀರಿಸೋದಕ್ಕೆ ದೇವರ ದಯ ಬೇಕು. ತಾಯಿ ಋಣವನ್ನು ತೀರಿಸುವುದು ಯಾವ ಜನ್ಮಕ್ಕೂ ಆಗದಯ್ಯ, ತಾಯಿ ಋಣವನ್ನು ತೀರಿಸುವುದು.
ಇದಕ್ಕೆ ಗಾಂಧೀಜಿಯವರು ಬಳಸಿದ್ದು ಅಹಿಂಸಾ ಅಸ್ತ್ರ. ಅನಕ್ಷರಸ್ಥರ ನಾಡಲ್ಲಿ ಹೋರಾಟ ಭುಗಿಲೆದ್ದು ಬ್ರಿಟಿಷರ ದಬ್ಬಾಳಿಕೆಯನ್ನು ಪ್ರತಿಭಟಿಸಿದ್ದು ಪವಾಡ ಸದೃಶ ಸಂಗತಿ.
ಅವ್ವ ತಾಯಿ ಹಡದವ್ವ ಅವ್ವ ತಾಯಿ ಹಡದವ್ವ, ನಿನ್ನ ಸೇವಾ ಮಾಡತೇವಿ, ನಿನ್ನ ಸುಖಕ್ಕ ಬೇಕಾದರ ನಮ್ಮ ಜನ್ಮಾನು ನೀಡತೇವಿ. ಅವ್ವ ತಾಯಿ ಹಡದವ್ವ, ಅವ್ವ ತಾಯಿ ಹಡದವ್ವ, ನಿನ್ನ ಸೇವಾ ಮಾಡತೇವಿ, ನಿನ್ನ ಸುಖಕ್ಕ ಬೇಕಾದರ ನಮ್ಮ ಜನ್ಮಾನು ನೀಡತೇವಿ.
ಸ್ವಾತಂತ್ರ್ಯ ಎಂದರೇನು ತಿಳಿಯದ ಜನರಿದ್ದಾಗ, ಸ್ವಾತಂತ್ರ್ಯ ಏಕೆ ಬೇಕು ಎನ್ನುವ ಜನಸಮೂಹ ಇದ್ದಾಗ, ಸ್ವಾತಂತ್ರ್ಯ ಬೇಡವೇ ಬೇಡ ಎಂದು ವಾದಿಸುವವರೂ ಇದ್ದಾಗ, ನಾವು ಪರಕೀಯರ ಆಡಳಿತದಲ್ಲಿದ್ದೇವೆ ಎಂಬುದೂ ಕೂಡ ತಿಳಿಯದ ಜನರಿದ್ದಾಗ, ಓದು ಬರಹ ಏನೂ ಗೊತ್ತಿರದ ಜನಸಮೂಹ ಸ್ವಾತಂತ್ರ್ಯ ಆಂದೋಲನದಲ್ಲಿ ಪ್ರವಾಹದಂತೆ ಪಾಲ್ಗೊಂಡಿದ್ದು ಅಚ್ಚರಿಯ ವಿಷಯವಲ್ಲವೇ? ನಮ್ಮ ಮನೆ ಮನೆಯ ಗರತಿಯರು ನೇರವಾಗಿ ಹೋರಾಟ ರಂಗದಲ್ಲಿ ಕೆಲಸ ಮಾಡಿದ್ದಲ್ಲದೆ ತಮ್ಮ ಮನೆ ವಾರ್ತೆಗಳಲ್ಲಿ ಸ್ವಾತಂತ್ರ್ಯ ದಾಹದ ಕಿಚ್ಚು ತುಂಬಿ ಮನೆ ಮಂದಿಗೆಲ್ಲ ಉಣಬಡಿಸಿ ವೇದಿಕೆ ಸಜ್ಜುಗೊಳಿಸುವಲ್ಲಿ ನೆರವಾಗಿದ್ದು ಕಂಡುಬರುತ್ತದೆ.
ಕರುಣ ಬಂದರೆ ಕಾಯೋ, ಕರುಣ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣಿ ಕಲ್ಯಾಣಿ ಬಸವಣ್ಣ, ಕರುಣಿ ಕಲ್ಯಾಣಿ ಬಸವಣ್ಣ ನನ್ನ ತಂದೆ, ಕಡೆತನಕ ಕಾಯೋ ಅಭಿಮಾನ. ಕರುಣ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣಿ ಕಲ್ಯಾಣಿ ಬಸವಣ್ಣ, ಕರುಣಿ ಕಲ್ಯಾಣಿ ಬಸವಣ್ಣ ನನ್ನ ತಂದೆ, ಕಡೆತನಕ ಕಾಯೋ ಅಭಿಮಾನ.
ತಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಂದೇಶಗಳನ್ನು ಸಾರುವ ಗೀತೆಗಳನ್ನು ಹಾಡುತ್ತಾ, ಸ್ವಾತಂತ್ರ್ಯ ಸಾಧನೆ ಗುರಿಯ ಕನಸು ಕಾಣುತ್ತಾ ಮನೆ ಮನೆ ಗರತಿಯರು ಸ್ವಾತಂತ್ರ್ಯ ಹೋರಾಟ ರಂಗಕ್ಕೆ ವಿಶೇಷ ಕಾಣಿಕೆ ನೀಡಿದ್ದನ್ನು ಅನೇಕ ಜನಪದ ಗೀತೆಗಳಲ್ಲಿ ಗುರುತಿಸಬಹುದು.
ಮಣ್ಣನ್ನು ನಂಬಿನ ಮಣ್ಣಿಂದ ಬದುಕೇನು, ಮಣ್ಣೆನಗೆ ಹೊನ್ನು ಅಣ್ಣಯ್ಯ. ಮಣ್ಣನ್ನು ನಂಬಿನ ಮಣ್ಣಿಂದ ಬದುಕೇನು, ಮಣ್ಣೆನಗೆ ಹೊನ್ನು ಅಣ್ಣಯ್ಯ.
ಮೂರು ದಿನದ ಸಂತಿ ಮುನ್ನೋಡಿ ಮಾಡಿಕೋ ಅನ್ನೋದು ಒಂದು ಗಾದೆ ಮಾತು. ಈ ಜೀವನ ಅನ್ನೋದು 3 ತಾಸಿನ 3 ಕಾಸಿನ ಬಾಳು. ಈ ಜನ್ಮಕ್ಕೆ ಬಂದ ಮೇಲೆ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಮೈಯಲ್ಲಿ ಶಕ್ತಿ ಇದ್ದಾಗಲೇ ಕೆಲಸ ಮಾಡಬೇಕು. ನಂತರ ಅದು ಸಾಧ್ಯನಾ? ಇದು ಗರತಿಯ ಪ್ರಶ್ನೆ.
ಈ ಜನ್ಮಕ ಬಂದ ಮ್ಯಾಲೆ ಮೂರು ದಿನ ಸಂತಿ ಮಾಡೋನು ಬಾ ಖಡಕ. ಈ ಜನ್ಮಕ ಬಂದ ಮ್ಯಾಲೆ ಮೂರು ದಿನ ಸಂತಿ ಮಾಡೋನು ಬಾ ಖಡಕ. ಈ ಹರೆಯ ಹೋದ ಮ್ಯಾಲ ಸರದ ಅಲ್ಲಿಂದ ಬರದ ಈಗಿನ ಧಮಕ. ಈ ಹರೆಯ ಹೋದ ಮ್ಯಾಲ ಸರದ ಅಲ್ಲಿಂದ ಬರದ ಈಗಿನ ಧಮಕ. ಈ ಜನ್ಮಕ ಬಂದ ಮ್ಯಾಲೆ ಮೂರು ದಿನ ಸಂತಿ ಮಾಡೋನು ಬಾ ಖಡಕ. ಈ ಹರೆಯ ಹೋದ ಮ್ಯಾಲ ಸರದ ಅಲ್ಲಿಂದ ಬರದ ಈಗಿನ ಧಮಕ. ಅಲ್ಲಿಂದ ಬರದ ಈಗಿನ ಧಮಕ. ಅಲ್ಲಿಂದ ಬರದ ಈಗಿನ ಧಮಕ.
ಸ್ವಾಭಿಮಾನ ಜಗತ್ತಿಗೆ ತಾಯಿ ಕೊಟ್ಟ ಕಾಣಿಕೆ. ಗರತಿ ಹೇಳುತ್ತಾಳೆ, ಏನನ್ನೋ ಪಡೆಯಲು ಹೀನರ ಬೆನ್ನು ಹತ್ತಬಾರದು. ಇದು ಗೇಣು ಹೊಟ್ಟಿ. ಉಪವಾಸ ಇದ್ದರೂ ಸೈ, ಹೀನರ ಮುಂದೆ ಬಾಗಬಾರದು. ನಾವೇನಾದರೂ ಸ್ವಾರ್ಥದತ್ತ ಮುಖ ಮಾಡಿ ಕ್ಷಣಿಕ ಸುಖದ ಬೆನ್ನು ಹತ್ತಿ ಹೀನರ ಸಂಗ ಮಾಡಿದರೆ ನಮ್ಮ ಮಾನ ಹೋಗುತ್ತದೆ. ನಾವು ಮಾನಗೇಡಿ ಅನಿಸಿಕೊಳ್ಳುತ್ತೇವೆ. ಈ ಪಾಠವನ್ನು ನಮಗೆ ಮತ್ತೆ ಮತ್ತೆ ಹೇಳಿಕೊಡುತ್ತಿರೋರು ಚಳುವಳಿ ದೇವರಾದ ಗಾಂಧೀಜಿ. ಇಲ್ಲಿ ಗರತಿ ಬಳಸುವುದು ನನಗಾಂಧಿ ಎಂಬ ಶಬ್ದವನ್ನು.
ಗೇಣು ಹೊಟ್ಟಿಗಾಗಿ ಹೀನರ ಚಾಕರಿ ಮಾಡಿ, ಗೇಣು ಹೊಟ್ಟಿಗಾಗಿ ಹೀನರ ಚಾಕರಿ ಮಾಡಿ, ಮಾನ ಕಳ್ಕೋತಾರ ಮಾನಗೇಡಿ ಮಾನಗೇಡಿ ಚಾಕರಿ. ಮಾನ ಕಳ್ಕೋತಾರ ಮಾನಗೇಡಿ ಮಾನಗೇಡಿ ಚಾಕರಿ. ದೇವರೋ ನನಗಾಂಧಿ, ದೇವರೋ ನನಗಾಂಧಿ, ದೇವರೋ ನನಗಾಂಧಿ, ದೇವರೋ ನನಗಾಂಧಿ. ಗೇಣು ಹೊಟ್ಟಿಗಾಗಿ ಹೀನರ ಚಾಕರಿ ಮಾಡಿ, ಗೇಣು ಹೊಟ್ಟಿಗಾಗಿ ಹೀನರ ಚಾಕರಿ ಮಾಡಿ, ಮಾನ ಕಳ್ಕೋತಾರ ಮಾನಗೇಡಿ ಮಾನಗೇಡಿ ಚಾಕರಿ. ಮಾನ ಕಳ್ಕೋತಾರ ಮಾನಗೇಡಿ ಮಾನಗೇಡಿ ಚಾಕರಿ. ದೇವರೋ ನನಗಾಂಧಿ, ದೇವರೋ ನನಗಾಂಧಿ, ದೇವರೋ ನನಗಾಂಧಿ, ದೇವರೋ ನನಗಾಂಧಿ.
ಹಾಡುವುದು ಹೆಣ್ಣು ಮಕ್ಕಳಿಗೆ ದೇವದತ್ತ ದೇಣಿಗೆ. ನಮ್ಮ ಜನಪದರು ದನಿವಾರಿಸಿಕೊಳ್ಳೋದು ಮಾಡುವ ಕೆಲಸದೊಂದಿಗೆ ಹಾಡುತ್ತಲೇ. ಆದರೆ ಇಲ್ಲಿ ಗರತಿ ಬರೀ ತನ್ನ ಕಾಯಕ ಗೀತ ಹಾಡುತ್ತಿಲ್ಲ, ದೇಶಹಿತದ ಗೀತೆ ಹಾಡುತ್ತಿದ್ದಾಳೆ. ಸುತ್ತಲಿದ್ದವರಲ್ಲಿ ದೇಶಪ್ರೇಮ ಹೆಚ್ಚಿಸುವ ಗೀತೆ ಹಾಡುತ್ತಿದ್ದಾಳೆ.
ಹಾಡಬೇಕ ವೀರಗೀತ, ಮಾಡಬೇಕ ದೇಶಹಿತ. ಹಾಡಬೇಕ ವೀರಗೀತ, ಮಾಡಬೇಕ ದೇಶಹಿತ. ಒಲಿತಾನ ರಂಗನಾಥ, ಒಲಿತಾನ ರಂಗನಾಥ. ಹಾಡಬೇಕ ವೀರಗೀತ, ಮಾಡಬೇಕ ದೇಶಹಿತ. ಒಲಿತಾನ ರಂಗನಾಥ. ಹಾಡಬೇಕ ವೀರಗೀತ, ಮಾಡಬೇಕ ದೇಶಹಿತ. ಹಾಡಬೇಕ ವೀರಗೀತ, ಮಾಡಬೇಕ ದೇಶಹಿತ. ಒಲಿತಾನ ರಂಗನಾಥ.
ನೂರಾರು ಹೆಂಗಳೆಯರು ಸ್ವಾತಂತ್ರ್ಯ ಹೋರಾಟದ ಕಣದಲ್ಲಿ ತಮ್ಮ ಮನೆ ಮಠ ಬಿಟ್ಟು ಬಂದು ದುಡಿದಿದ್ದಾರೆ. ಜೀವದ ಹಂಗು ತೊರೆದು ದುಡಿದಿದ್ದಾರೆ. ಅವರು ಇಂದಿಗೂ ಕೂಡ ನಾಡಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ.
ಕಸ್ತೂರಿಬಾಯಿಯವರ ಕಮಲಾದೇವಿಯವರ, ಕಸ್ತೂರಿಬಾಯಿಯವರ ಕಮಲಾದೇವಿಯವರ, ಸರೋಜಿನಿ ನಾಯ್ಡು ಅವರ ನಾವು ಚಳವಳಿ ಮಾಡವರ. ಸರೋಜಿನಿ ನಾಯ್ಡು ಅವರ ನಾವು ಚಳವಳಿ ಮಾಡವರ. ಕಸ್ತೂರಿಬಾಯಿಯವರ ಕಮಲಾದೇವಿಯವರ, ಸರೋಜಿನಿ ನಾಯ್ಡು ಅವರ ನಾವು ಚಳವಳಿ ಮಾಡವರ. ಸರೋಜಿನಿ ನಾಯ್ಡು ಅವರ ನಾವು ಚಳವಳಿ ಮಾಡವರ. ಸರೋಜಿನಿ ನಾಯ್ಡು ಅವರ ನಾವು ಚಳವಳಿ ಮಾಡವರ. ನಾವು ಚಳವಳಿ ಮಾಡವರ, ನಾವು ಚಳವಳಿ ಮಾಡವರ.
ಚರಕ ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿಗೆ ನೆರವಾದ ವರದಾನ. ಸ್ವಂತಿಕೆ, ಸ್ವಾಭಿಮಾನ, ಸಮ್ಮಾನ ರೂಢಿಸಿ ದೇಶಪ್ರೇಮ, ಸಂಸ್ಕೃತಿ ಪ್ರೇಮ ಹೆಚ್ಚಿಸುವಲ್ಲಿ ಇದು ನೆರವಾಯಿತು. ಇದು ಮನೆ ಮನೆಯಲ್ಲಿ ಸದ್ದು ಮಾಡಿ ಕಲೆ ದುಡಿಮೆ ಹೆಚ್ಚಿಸಿದ್ದಲ್ಲದೆ ಉಳಿತಾಯದ ದಾರಿ ಕೂಡ ತೋರಿಸಿತ್ತು. ಇಲ್ಲಿ ಗರತಿಯದು ಬರೀ ಮನೆ ಮಟ್ಟದ ದೃಷ್ಟಿಕೋನ ಅಲ್ಲ, ಸಮಸ್ತ ರಾಷ್ಟ್ರಹಿತದ ಅಭಿಮತ.
ರಾಟಿನೂಲ ತಂಗಿ ರಾಟಿನೂಲ, ರಾಟಿನೂಲ ತಂಗಿ ರಾಟಿನೂಲ, ರಾಟಿನೂತ್ರ 60 ಕೋಟಿ ರೂಪಾಯಿ. ಉಳಿವವರಾಟಿ ನೂಲ ತಂಗಿ, ಉಳಿವವರಾಟಿ ನೂಲ ತಂಗಿ, ರಾಟಿನೂಲ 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 ತಂಗಿ ರಾಟಿನೂಲ, ರಾಟಿನೂತ್ರ 60 ಕೋಟಿ ರೂಪಾಯಿ. ಉಳಿವವರಾಟಿ ನೂಲ ತಂಗಿ, ಉಳಿವವರಾಟಿ ನೂಲ ತಂಗಿ, ರಾಟಿನೂಲ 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 ತಂಗಿ ರಾಟಿನೂಲ, ರಾಟಿನೂಲ ತಂಗಿ ರಾಟಿನೂಲ, ರಾಟಿನೂಲ ರಾಟಿನೂಲ.
ಸತ್ಯಾಗ್ರಹ ಸ್ವಾತಂತ್ರ್ಯ ಹೋರಾಟಕ್ಕೆ ಗಾಂಧೀಜಿಯವರು ಕೊಟ್ಟ ದೊಡ್ಡ ಅಸ್ತ್ರ. ಇಲ್ಲಿ ಗರತಿ ಮನೆ ಮಂದಿಗೆಲ್ಲ ತಿಳಿ ಹೇಳುತ್ತಾಳೆ, ಸತ್ಯಾಗ್ರಹ ಅನ್ನೋದು ಸ್ವಾತಂತ್ರ್ಯ ಗಳಿಕೆಯ ಒಂದು ಸುಲಭ ಸಾಧ್ಯ ಪರಿಣಾಮಕಾರಿ ಮಾರ್ಗ. ಇದನ್ನ ಬಿಟ್ರೆ ನಾವು ಕೆಡುವುದು ಗ್ಯಾರಂಟಿ. ಅದಕ್ಕೆ ಸತ್ಯಾಗ್ರಹವನ್ನ ಬಿಡಬ್ಯಾಡ್ರಿ, ಬಿಟ್ಟು ಕೆಡಬ್ಯಾಡ್ರಿ ಎಂದು.
ಸತ್ಯಾಗ್ರಹ ಸ್ವಾತಂತ್ರ್ಯ ಸುಸಂಧಾ, ಸತ್ಯಾಗ್ರಹ ಸ್ವಾತಂತ್ರ್ಯ ಸುಸಂಧಾ, ಸತ್ಯಾಗ್ರಹ ಸ್ವಾತಂತ್ರ್ಯ ಸುಸಂಧಾ. ಬಿಡಬ್ಯಾಡ್ರಿ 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 ಬಿಡಬ್ಯಾಡ್ರಿ, ಬಿಟ್ಟು ಕೆಡಬ್ಯಾಡ್ರಿ, ಬಿಟ್ಟು ಕೆಡಬ್ಯಾಡ್ರಿ. ಸತ್ಯಾಗ್ರಹ ಸ್ವಾತಂತ್ರ್ಯ ಸುಸಂಧಾ, ಸತ್ಯಾಗ್ರಹ ಸ್ವಾತಂತ್ರ್ಯ ಸುಸಂಧಾ. ಬಿಡಬ್ಯಾಡ್ರಿ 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 ಬಿಡಬ್ಯಾಡ್ರಿ, ಬಿಟ್ಟು ಕೆಡಬ್ಯಾಡ್ರಿ, ಬಿಟ್ಟು ಕೆಡಬ್ಯಾಡ್ರಿ.
ಒಂದು ಮನೆಯಲ್ಲಿ ಏನೇ ಸಂಭ್ರಮ ನಡೀತಿದೆ ಅಂದ್ರೆ ಅಲ್ಲಿ ವಿವಾಹ ಮಹೋತ್ಸವ ಇರೋದು. ಎಲ್ಲ ಮನೆ ಜನರು, ಊರ ಜನರು ಸೇರೋದು ನಮ್ಮ ಹಳ್ಳಿಗಳಲ್ಲಿ ಗ್ಯಾರಂಟಿ. ಸ್ವಾತಂತ್ರ್ಯ ಹೋರಾಟದ ದಿನಗಳಲ್ಲಿ ನಮ್ಮ ಗರತಿ ಅಲ್ಲೀ ಕೂಡ ಚಿಂತಿಸಿದ್ದು ಸ್ವಾತಂತ್ರ್ಯದ ಬಗ್ಗೆ. ಅಲ್ಲಿ ಆಕೆಗೆ ಕಾಡಿದ್ದು ಸ್ವಾತಂತ್ರ್ಯ ಗೀತಗಾಯತ್ರಿ ಮಂತ್ರ.
ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ್ಯ ಗೆದೆಯುದಕ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ್ಯ ಗೆದೆಯುದಕ. ಆಂಗ್ಲರಿಗೆ ಬಿಕ್ಕಿ ಬೇಡಿದರ ಕೊಡುರೇನು, ಆಂಗ್ಲರಿಗೆ ಬಿಕ್ಕಿ ಬೇಡಿದರ ಕೊಡುರೇನು. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಒಕ್ಕಟ್ಟು ಇರಬೇಕ.
ಭತ್ತ ಕುಟ್ಟಿ ಅಕ್ಕಿ ಮಾಡುವಾಗ ಎಲ್ಲರೂ ಸರಿಯಾಗಿ ಹಿಡಿದು ಕುಟ್ಟಬೇಕು. ಅಂತೆಯೇ ಸ್ವರಾಜ್ಯ ಸಾಧನೆಯಲ್ಲಿ ಒಕ್ಕಟ್ಟು ಬೇಕೇ ಬೇಕು. ಆಂಗ್ಲರನ್ನು ಭಿಕ್ಷೆ ಬೇಡಿದರೂ ಸ್ವರಾಜ್ಯ ಕೊಡುವುದಿಲ್ಲ. ನಾವೆಲ್ಲ ಒಕ್ಕಟ್ಟಿನಿಂದ ಪರತಂತ್ರ ಅನ್ನುವ ಭತ್ತವನ್ನು ಕುಟ್ಟಬೇಕು. ಆಗ ನಮಗೆ ಅಕ್ಕಿ ಅನ್ನುವ ಸ್ವರಾಜ್ಯ ಸಿಗುತ್ತದೆ ಎನ್ನುವುದು ಅವಳ ಮಾತು.
ಚಳವಳಿ ಮಾಡವರ ಒಳಗ್ಯಾಕ ಕೂತೀರೇ, ಜಳಕವ ಮಾಡಿ ಖಾದಿಯ ಉಟಗೊಂಡು ಒಳಕಲ್ಲ ಪೂಜೆಗೆ ಬರಬೇಕ. ಚಳವಳಿ ಮಾಡವರ ಒಳಗ್ಯಾಕ ಕೂತೀರೇ, ಜಳಕವ ಮಾಡಿ ಖಾದಿಯ ಉಟಗೊಂಡು ಒಳಕಲ್ಲ ಪೂಜೆಗೆ ಬರಬೇಕ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ್ಯ ಗೆದೆಯುದಕ.
ಸ್ವಾತಂತ್ರ್ಯ ಸ್ವರಾಜ್ಯ ಎನ್ನುತ್ತಾ ಹಾಗೇ ಕೈಕಟ್ಟಿ ಒಳಗೆ ಕುಳಿತರೆ ಸ್ವರಾಜ್ಯ ಸಾಧನೆ ಸಾಧ್ಯವೇ? ಎದ್ದು ಶುದ್ಧ ಮನಸ್ಸಿನಿಂದ ಖಾದಿಯ ಉಟ್ಟು ಹೋರಾಟ ಎನ್ನುವ ಒಳಕಲ್ಲ ಪೂಜೆ ಮಾಡಬೇಕು. ಮುಂಚೂಣಿಯಲ್ಲಿದ್ದು ಹೋರಾಡಬೇಕು. ಆಗ ಮಾತ್ರ ಸ್ವಾತಂತ್ರ್ಯ ಸಾಧನೆ ಸಾಧ್ಯ.
ಮುತ್ತೈದೆ ಮಕ್ಕಳೇ ಜತ್ತಾಗಿ ಬನ್ನೀರೆ ಉತ್ತಮರ ಮದುವೆ ಮಾಡುವುದಕ. ಮುತ್ತೈದೆ ಮಕ್ಕಳೇ ಜತ್ತಾಗಿ ಬನ್ನೀರೆ ಉತ್ತಮರ ಮದುವೆ ಮಾಡುವುದಕ. ಪರತಂತ್ರ ಕಿತ್ತೊಗೆದು ರಾಜ್ಯ ಗಳಿಸುವುದಕ, ಪರತಂತ್ರ ಕಿತ್ತೊಗೆದು ರಾಜ್ಯ ಗಳಿಸುವುದಕ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ್ಯ ಗೆದೆಯುದಕ.
ಪರತಂತ್ರ ಎಂಬ ದಾಸ್ಯವ ಕಿತ್ತೊಗೆದು ಸ್ವಾತಂತ್ರ್ಯ ಪಡೆದು ಸ್ವರಾಜ್ಯ ಸ್ಥಾಪನೆ ಮಾಡಬೇಕೆಂದರೆ ಏಕಮನಸ್ಸಿನ ಪ್ರಯತ್ನ ಬೇಕು.
ಬೀಸುವ ಕಲ್ಲಾಗ ಕೂಸು ನೂಲುವರಾಟಿ, ಈಶ ನೀನೆಂದು ಬರೆಯಿರೆ ಗಾಂಧಿಯ ಬೀಸಿ ನೆನೆಯಿರೆ ಹಾಡ್ಯಾಡಿ. ಬೀಸುವ ಕಲ್ಲಾಗ ಕೂಸು ನೂಲುವರಾಟಿ, ಈಶ ನೀನೆಂದು ಬರೆಯಿರೆ ಗಾಂಧಿಯ ಬೀಸೆ ನೆನೆಯಿರೆ ಹಾಡ್ಯಾಡಿ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ ಗೆದೆಯುದಕ.
ಗಾಂಧೀಜಿಯವರು ನಮಗೆ ಕೊಟ್ಟಿರುವ ಉತ್ತಮ ಅಸ್ತ್ರವೆಂದರೆ ನೂಲುವ ರಾಟಿ. ನಮ್ಮ ಗರತಿಗೆ ಬೀಸುವ ಬೀಸು ಕಲ್ಲಿನಲ್ಲಿ ಕಾಣುವುದು ಗಾಂಧಿ ಚರಕ.
ಕಲ್ಲು ಪೂಜೆ ಮಾಡಿ ಇಲ್ಲಿ ಬೀಸುವರಿಲ್ಲ ಎಲ್ಲ ಗೋಧಿಯ ಗಿರಣಿಗೆ. ಕಲ್ಲು ಪೂಜೆ ಮಾಡಿ ಇಲ್ಲಿ ಬೀಸುವರಿಲ್ಲ ಎಲ್ಲ ಗೋಧಿಯ ಗಿರಣಿಗೆ. ಬೀಸಿದರೆ ಎಲ್ಲಿಂದ ಬರಬೇಕ ಸವರಾಜ, ಬೀಸಿದರೆ ಎಲ್ಲಿಂದ ಬರಬೇಕ ಸವರಾಜ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ ಗೆದೆಯುದಕ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ ಗೆದೆಯುದಕ. ಆಂಗ್ಲರಿಗೆ ಬಿಕ್ಕಿ ಬೇಡಿದರೆ ಕೊಡುರೇನು, ಆಂಗ್ಲರಿಗೆ ಬಿಕ್ಕಿ ಬೇಡಿದರ ಕೊಡುರೇನು. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಸುವಿ ಸುವಿ ಸುವಾಲೆ.
ಹೋರಾಟಕ್ಕೆಂದು ಎಲ್ಲರೂ ಕೂಡಿ ಸ್ವಾತಂತ್ರ್ಯ ಸಾಧನೆಗಾಗಿ ತಂತ್ರ ಹೆಣೆದು ಅಹಿಂಸಾ ಮಂತ್ರ ಪಠಿಸಿ ಹಾಗೆಯೇ ಕುಳಿತರೆ ಹೇಗೆ? ಒಳಕಲ್ಲು ಪೂಜೆಯ ಮಾಡಿ ಗೋಧಿಯನ್ನು ಗಿರಣಿಗೆ ಒಯ್ದು ಬೀಸಿ ತಂದರೆ ಪೂಜೆಯ ಫಲ ಸಿಗೋದು ಹೇಗೆ? ಇದು ಗರತಿಯ ಕಾಳಜಿ.
ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಪಕ್ಕ ಸವರಾಜ ಗೆದೆಯುದಕ. ಸುವಿ ಸುವಿ ಸುವಾಲೆ ಅಕ್ಕಿಯ ತೊಳಸುದಕ ಒಕ್ಕಟ್ಟು ಇರಬೇಕ, ಸುವಿ ಸುವಿ ಸುವಾಲೆ.
ಹೀಗೆ ಗರತಿಯ ಸ್ವಾತಂತ್ರ್ಯ ಗೀತಗಾಯತ್ರಿಯನ್ನು ಹಲವಾರು ಜನಪದ ಗೀತೆಗಳು ಹಿಡಿದಿಟ್ಟಿವೆ. ಇದು ಹೆಣ್ಣಿನ ಪ್ರಯತ್ನಶೀಲತೆ. ಒಂದು ವ್ಯವಸ್ಥೆಯಲ್ಲಿ ಉತ್ಸಾಹ ತುಂಬಿ ಮುನ್ನಡೆಸುವ ಧೈರ್ಯ ಹಾಗೂ ಗುರಿ ಸಾಧಿಸಿ ಎಲ್ಲರಿಗೂ ಒಳಿತು ಮಾಡುವ ಛಲ ತೋರಿಸುತ್ತದೆ.
ಖಾದಿಯ ಉಡುವವರ, ಪರದೇಶಿ ಅರಿಬಿ ಸುಡುವವರ, ಪಾರತಂತ್ರದಲ್ಲಿ ಇರದವರ, ನಾವು ಚಳವಳಿ ಮಾಡವರ.
ಗರತಿಯ ಗೀತ ಗಾಯತ್ರಿ ರೂಪಕ ಕೇಳಿದಿರಿ.
ರಾಟಿಯ ನೂಲವರ, ರಾಷ್ಟ್ರವ ಗೆದಿವವರ,
ಹಾಡುಗಳನ್ನು ಹಾಡಿದವರು ಶ್ರೀದೇವಿ ಭಂಡಾರ್ಕರ್ ಹಾಗೂ ಲೋಕವ್ವ ಹರವಿ.
ಕೋಟ್ಯಾನು ಕೋಟಿ ರೂಪಾಯಿ ಉಳಿಸವರ, ನಾವು ಚಳವಳಿ ಮಾಡವರ.
ತಾಂತ್ರಿಕ ನೆರವು ಬಸವರಾಜ್ ಒಂಟುಕೂಡಿ.
ಉಪ್ಪನು ಮಾಡವರ, ಕಪ್ಪನು ಕೊಡದವರ.
ನಿರೂಪಣೆ ಮತ್ತು ಸಂಕಲನ ಮಹಾನಂದ ಬೋಳಿಶೆಟ್ಟಿ.
ತಪ್ಪದೆ ಸ್ವರಾಜ್ಯ ತರುವವರ, ನಾವು ಚಳುವಳಿ ಮಾಡವರ.
ರಚನೆ ಮತ್ತು ನಿರ್ಮಾಣ ಡಾಕ್ಟರ್ ಅನುರಾಧ ಕಟ್ಟಿ.
ಖಾದಿಯ ಉಡುವವರ, ಪರದೇಶಿ ಅರಿಬಿ ಸುಡುವವರ, ಪಾರತಂತ್ರದಲ್ಲಿ ಇರದವರ, ನಾವು ಚಳುವಳಿ ಮಾಡವರ.